Hubballi Dharwad ಅವಳಿ ನಗರದ ಜನರಿಗೆ ಸ್ವದೇಶಿ ಉತ್ಪನ್ನಗಳ ಪರಿಚಯಿಸುವುದರ ಜತೆಗೆ ಈ ಮಣ್ಣಿನ ಸೊಗಡು, ಕಲೆ, ಸಂಸ್ಕೃತಿಗಳ ಅನಾವರಣಗೊಳಿಸುವ ಆಶಯದಿಂದ ಇದೇ ಫೆಬ್ರವರಿ ಐದರಂದು ಪ್ರಾರಂಭಗೊಂಡಿದ್ದ ಐದು ದಿನಗಳ ಸ್ವದೇಶಿ ಮೇಳಕ್ಕೆ ಜನರಿಂದ ಅಭೂತಪೂರ್ವ ಸ್ಪಂದನೆ ದೊರೆತಿದ್ದು, ನಿತ್ಯ ಸಾವಿರಾರು ಜನರು ಪಾಲ್ಗೊಳ್ಳುವುದರ ಮೂಲಕ ಸ್ವಾವಲಂಬನೆಯ ಪರಿಕಲ್ಪನೆಗೆ ಪುಷ್ಟಿ ನೀಡುತ್ತಿದ್ದಾರೆ.
ಅನ್ನೋದು.
ಹೌದು, ಸ್ವದೇಶಿ ಜಾಗರಣ ಮಂಚ್ ಕರ್ನಾಟಕದ ವತಿಯಿಂದ ಆಯೋಜನೆಗೊಂಡಿರುವ ಸ್ವದೇಶಿ ಮೇಳ ಸದ್ಯ ಅವಳಿ ನಗರವೂ ಸೇರಿ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಉತ್ತಮ ಸ್ಪಂದನೆ ಪಡೆದುಕೊಂಡಿದೆ. ಇದೇ ಫೆಬ್ರವರಿ ಐದರಿಂದ ಫೆಬ್ರವರಿ ಒಂಬತ್ತರವರೆಗೂ ಐದು ದಿನಗಳ ಕಾಲ ನಡೆಯಲಿರುವ ಸ್ವದೇಶಿ ಮೇಳ ನಿಜಕ್ಕೂ ವಿಭಿನ್ನ ಪರಿಕಲ್ಪನೆಯೊಂದಿಗೆ ಹೊರಹೊಮ್ಮಿದ್ದು ಜನರನ್ನ ಖಂಡಿತ ಮನಸೂರೆಗೊಳಿಸಿದೆ. ಹುಬ್ಬಳ್ಳಿಯ ವಿದ್ಯಾನಗರದ ಹೊಸ ಕೋರ್ಟ್ ಹಿಂಭಾಗದಲ್ಲಿರುವ ಕಲ್ಲೂರು ಲೇಔಟ್ನಲ್ಲಿ ಭವ್ಯವಾದ ವೇದಿಕೆ ನಿರ್ಮಿಸುವುದರ ಮೂಲಕ ನೂರಾರು ಮಳಿಗೆಗಳಿಗೆ ಅವಕಾಶ ಕಲ್ಪಿಸಿಕೊಟ್ಟು ಸ್ವಾವಲಂಬನೆಯ ಪರಿಕಲ್ಪನೆಗೆ ಪುಷ್ಟಿ ನೀಡಲಾಗ್ತಿದೆ. ಇನ್ನು ವಿಶೇಷವೆಂದರೆ ಸ್ವದೇಶಿ ಮೇಳ ಕೇವಲ ಮಳಿಗೆಗಳ ಮೂಲಕ ಸ್ವದೇಶಿ ವಸ್ತುಗಳಿಗೆ ಮಾರುಕಟ್ಟೆ ಮಾತ್ರ ಒದಗಿಸುತ್ತಿಲ್ಲ, ಬದಲಿಗೆ ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಹೊಸ ಪೀಳಿಗೆಗೆ ತಿಳಿಯಪಡಿಸುವ ಕಾರ್ಯ ಮಾಡಲಾಗುತ್ತಿದೆ. ಐದು ದಿನಗಳ ಈ ಸ್ವದೇಶಿ ಮೇಳದಲ್ಲಿ ಪ್ರತಿದಿನವೂ ಕೂಡ ಈ ದೇಶದ ವೈಭವ ಮತ್ತು ಮರೆತು ಹೋಗಿರುವ ದೇಶೀಯ ಮೌಲ್ಯಗಳನ್ನು ಮತ್ತೆ ಪ್ರವರ್ಧಮಾನಕ್ಕೆ ತರುವ ಕಾರ್ಯ ಮಾಡಲಾಗ್ತಿದೆ. ಹೀಗಾಗಿ ಪ್ರತಿದಿನವೂ ಕೂಡ ಭಿನ್ನ ವಿಭಿನ್ನ ಕಾರ್ಯಕ್ರಮಗಳು ಅನಾವರಣಗೊಳ್ಳುತ್ತಿವೆ. ಈ ಕುರಿತಾಗಿ ಮಾತನಾಡಿರುವ ಸ್ವದೇಶಿ ಮೇಳದ ಸಂಯೋಜಕರಾದ ಜಯತೀರ್ಥ ಕಟ್ಟಿ ಹಾಗೂ ಸ್ವದೇಶಿ ಮೇಳದ ಮಹಿಳಾ ಪ್ರಮುಖರಾದ ಸವಿತಾ ಎನ್ ಚೌಹಾಣ್ ಅವರು ಸ್ವದೇಶಿ ಮೇಳದ ಪರಿಕಲ್ಪನೆ, ಇದರ ಅವಶ್ಯಕತೆ ಮತ್ತು ಇದರ ಪ್ರಸ್ತುತತೆಯ ಬಗ್ಗೆ ವಿವರಿಸಿದರು.
ಸ್ವದೇಶಿ ಜಾಗರಣ ಮಂಚ ಕರ್ನಾಟಕದಿಂದ ಸ್ವದೇಶಿ ಮೇಳವನ್ನು ಮೊದಲನೇ ಬಾರಿಗೆ ಉತ್ತರ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಮುಖ್ಯವಾಗಿ ನಮ್ಮಲ್ಲಿ ತಯಾರಾಗುವಂತಹ ವಸ್ತುಗಳನ್ನು ಉಪಯೋಗಿಸಿ ನಮ್ಮನ್ನು ನಾವು ಸ್ವಾವಲಂಬಿಯನ್ನೇ ಮಾಡ್ಕೋಬೇಕು ಮತ್ತು ನಮ್ಮ ಸಮಾಜವನ್ನು ಆರ್ಥಿಕವಾಗಿ ಸದೃಢ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ವದೇಶಿ ಜಾಗರಣ ಮಂಚ ಮತ್ತು ಈ ಸ್ವದೇಶಿ ಮೇಳ ನಡೀತಾ ಇದೆ. ಇದರಲ್ಲಿ ಕೇವಲ ಒಂದು ವ್ಯಾಪಾರ ಮಳಿಗೆಗಳನ್ನು ಸ್ಥಾಪನೆ ಮಾಡಿ ವ್ಯಾಪಾರ ಮಾಡೋದ್ರ ಜೊತೆಗೆ ಇಲ್ಲಿ ಹಲವಾರು ಜಾಗೃತಿಯ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ.
ಈ ಕಾರ್ಯಕ್ರಮ ಸ್ವದೇಶಿ ಮೇಳ, ಇದರ ಉದ್ದೇಶ ಅಂದ್ರೆ ಸ್ವದೇಶಿ, ನಮ್ಮ ದೇಶದಲ್ಲಿ ತಯಾರಾಗಿಸುವಂತ ವಸ್ತುಗಳ ಉಪಯೋಗ ಮತ್ತು ಮಾರಾಟ ಆಗ್ಬೇಕಂತ ಹೇಳಿ ಇದರದ ಉದ್ದೇಶ. ಮತ್ತು ಸ್ವದೇಶ ದೇಶದ ಉದ್ಧಾರಕ್ಕಾಗಿ ಅಲ್ಲ, ಮೊದಲು ನಮ್ಮ ಸ್ವದ ನಮ್ಮ ಸ್ವಂತ ಉದ್ಧಾರಕ್ಕಾಗಿ ಬಳಸ್ಬೇಕಂತಹ ನಮ್ಮ ದೇಶೀಯ ವಸ್ತುಗಳು ಬಳಸ್ಬೇಕಂತ ಹೇಳಿ ನಾವು ಇದರ ಕಾರ್ಯಕ್ರಮದ ಉದ್ದೇಶ. ಮೋದಿಜಿಯವರು ಹೇಳಿದಂಗೆ ವೋಕಲ್ ಫಾರ್ ಲೋಕಲ್ ಇದರದ್ದು ಮೇನ್ ಉದ್ದೇಶ. ಸ್ಥಳೀಯ ಸ್ಥಾನಗಳ ಅಂಗಡಿಗಳಿಗೆ ನಾವು ಪ್ರೋತ್ಸಾಹಿಸ್ಬೇಕಂತ ಹೇಳಿ ನಾವೆಲ್ಲ ಇದು ಇಟ್ಟಿ ಇಟ್ಟಿದ್ದೇವೆ.
ಇನ್ನು ಭಾರತೀಯ ಪರಂಪರೆಯಲ್ಲಿ ಆಯುರ್ವೇದದ ವಿದ್ಯೆಗೆ ಅತ್ಯಂತ ಪ್ರಮುಖ ಸ್ಥಾನ ನೀಡಲಾಗಿತ್ತು. ಆದರೆ ಪಾಶ್ಚಿಮಾತ್ಯ ಜೀವನ ಶೈಲಿ ದೇಶಿ ಮೌಲ್ಯಗಳಿಗೆ ಪೆಟ್ಟು ಕೊಟ್ಟಿದ್ದು, ಇದರ ನೇರ ಪರಿಣಾಮ ಆಯುರ್ವೇದದ ಮೇಲೂ ಬಿದ್ದಂತಾಗಿದೆ. ಆದರೆ ಆಯುರ್ವೇದ ಪ್ರಸ್ತುತ ಕಾಲಘಟ್ಟದಲ್ಲಿ ಅತ್ಯಂತ ಅವಶ್ಯಕ ಸಂಜೀವಿನಿಯಾಗಿದ್ದು, ಹೀಗಾಗಿ ಸ್ವದೇಶಿ ಮೇಳದಲ್ಲಿ ಆಯುರ್ವೇದದ ಪ್ರಾಮುಖ್ಯತೆಯ ಕುರಿತಾಗಿಯೂ ಒತ್ತು ನೀಡಲಾಗಿದೆ.
ಮೇಳದಲ್ಲಿ ಜರುಗಿದ ಆಯುರ್ವೇದ ಆರೋಗ್ಯ ಶಿಬಿರದಲ್ಲಿ ಮಾತನಾಡಿದ ಸಂಘ ಪ್ರಚಾರಕರಾದ ಜಗದೀಶ್ ಅವರು, ಆಯುರ್ವೇದ ಹೇಗೆ ಪಾಶ್ಚಿಮಾತ್ಯ ಜೀವನ ಶೈಲಿಯ ಆರ್ಭಟಕ್ಕೆ ಸಿಕ್ಕು ನೇಪಥ್ಯಕ್ಕೆ ಸರಿದಿದೆ ಮತ್ತು ಅದರ ಪ್ರಾಮುಖ್ಯತೆ ಈಗಲೂ ಎಷ್ಟಿದೆ ಅನ್ನೋದನ್ನು ವಿವರಿಸಿದರು.
ಯಾವಾಗ ಹೋಗ್ತೀರಿ ಆಯುರ್ವೇದಕ್ಕೆ ನೀವು? ಮೊದಲು ಅಲೋಪತಿ ಕಾಯಿಲೆ ಬಂದಾಗ ಇಂಗ್ಲಿಷ್ ಔಷಧಿ ನಂಬರ್ ಒನ್ ವಿಷ ಅದು. ಆಮೇಲೆ ಹೋಮಿಯೋಪತಿ, ಅದು ಇನ್ನೊಂದು ವಿಷ, ಯಾಕೆ ಆರ್ಸೆನಿಕ್ ಬೇಸ್ಡ್ ಅದು, ನಾನು ಒಪ್ಪುವುದಿಲ್ಲ ಅದನ್ನು. ಆಮೇಲೆ ನ್ಯಾಚುರೋಪತಿ, ಆಮೇಲೆ ತಿರುಪತಿ, ಆಮೇಲೆ ಆಯುರ್ವೇದ. ಆಮೇಲೆ ಹೇಳಿದೇನು, ಆಯುರ್ವೇದ ಸ್ಲೋ, ನೀವು ಹೋದ್ರೆ ಸಾಯೋತ್ತು ಹೋಗಿದ್ದೇನೆ, ಎಲ್ಲ ಪತಿ ಮುಗಿಸ್ಕೊಂಡು ಆಮೇಲೆ ತಾಯಿ ಹತ್ರ ಹೋಗಿದ್ದೇನೆ. ಇದೇನು ಮಾಡ್ಲಿಕ್ಕಾಗತ್ತೆ? ಆಯುರ್ವೇದ ಸ್ಲೋ ಅಲ್ಲ, ನ್ಯಾನೋ ಟೆಕ್ನಾಲಜಿ ದಾಟಿದ ಕಜೆ ಅವ್ರು ಹೇಳ್ತಾರೆ, ಡಾಕ್ಟರ್ ಗಿರಿಧರ್ ಕಜೆ, ನನಗೆ ಬಹಳ ಪರಿಚಯದ ವ್ಯಕ್ತಿ, ಅವ್ರು ಹೇಳ್ತಾ ಇದ್ರು. ಹೇಗೆ ಅಂತ ಕೇಳ್ಬೋದು. ಈಗ ನೀವು ಬೇದಿ ಆಯ್ತಲ್ಲ, ಲೂಸ್ ಮೋಷನ್, ದಾಳಿಂಬೆ ಸಿಪ್ಪೆ ಕಷಾಯ ಅರ್ಧ ಗಂಟೆಯಲ್ಲಿ ಕಮ್ಮಿ ಆಗುತ್ತೆ. ಜಗತ್ತಿನ ಯಾವ ಔಷಧಿನೂ ಇಲ್ಲ.
ಇನ್ನು ಸ್ವದೇಶಿ ಮೇಳದಲ್ಲಿ ಹಲವಾರು ವಿಭಿನ್ನ ಸ್ವದೇಶಿ ನಿರ್ಮಿತ ಉತ್ಪನ್ನಗಳು ಸಹ ಗಮನ ಸೆಳೆಯುತ್ತಿವೆ. ಅಲ್ಲದೆ ಕಲೆ, ಸಾಹಿತ್ಯ, ದೇಶಿ ಉಡುಪುಗಳು, ಕರಕುಶಲ ವಸ್ತುಗಳು, ಆರೋಗ್ಯಕರ ಮತ್ತು ದೇಶಿ ಖಾದ್ಯ ಪದಾರ್ಥಗಳು ಜನರ ಗಮನ ಸೆಳೆಯುತ್ತಿವೆ. ಈ ಹಿನ್ನೆಲೆ ತಂಡೋಪತಂಡವಾಗಿ ಆಗಮಿಸುತ್ತಿರುವ ಸಾರ್ವಜನಿಕರು ಇಲ್ಲಿನ ವೈಭವ ಮೇಳ ಮತ್ತು ಈ ಮೇಳದ ಉದ್ದೇಶವನ್ನು ಕೊಂಡಾಡಿದ್ದಾರೆ.
ನಮಗೆ ಈ ಮುಂಚೆ ತಿಳಿಸಿದ ಹಾಗೆ ನಮ್ಮ ಶಾಲೆ ವತಿಯಿಂದ ಸ್ವದೇಶಿ ಆಟಕ್ಕೆ ನಾವು ಭಾಗವಹಿಸ್ತಾ ಇದ್ದೀವಿ ಇವತ್ತು. ಇವತ್ತು ಸ್ವದೇಶಿ ಆಟಗಳ ಪರಿಚಯ ಕೂಡ ನಮ್ಮ ಮಕ್ಕಳಿಗೆ ಇನ್ನೂ ಚೆನ್ನಾಗಿ ಆಗ್ತದೆ. ಈಗ ಆಲ್ರೆಡಿ ಇದೆ, ಶಾಲೆಯಲ್ಲಿ ಬಳಸ್ತಾ ಇದ್ದೀವಿ. ಮತ್ತು ಜೊತೆಗೆ ಇನ್ನೂ ಕೂಡ ಆ, ವಿಷಯಗಳು ಗೊತ್ತಾಗ್ತವೆ. ಇವತ್ತು ಮಧ್ಯಾಹ್ನ ಮೂರಿಂದ ನಾಲ್ಕು ನಮ್ಮ ಶಾಲೆಗೆ ಸಮಯವನ್ನು ಮೀಸಲಾಗಿಟ್ಟಿದ್ದಾರೆ. ಅವ್ರಿಗೆ ಸ್ವದೇಶಿ ಆಟಗಳ ಬಗ್ಗೆ ಪರಿಚಯ ನೀಡುವುದಲ್ಲದೆ ಅವರ ಗಮನಕ್ಕೂ ಕೂಡ ಬರುತ್ತೆ.
ಅಂದ್ರೆ ನಮಗೆ ಇದೆಲ್ಲ ನೋಡ್ಬೇಕನ್ನೋ ಖುಷಿ, ಅದೆಲ್ಲ ಭಾಳ ಇಷ್ಟ ಆಯ್ತು, ಅದಕ್ಕೆ ಬಂದ್ವಿ. ಅಲ್ಲೆಲ್ಲ ಸ್ಟಾಲ್, ಡ್ರೆಸ್ ಎಲ್ಲ ನೋಡಿದ್ದೀವಿ ರೀ, ಎಲ್ಲ ಇಷ್ಟ ಆಯ್ತು. ನಾನು ಹರ್ಬಲ್ ಸೋಪ್ಸ್ ಅವೆಲ್ಲ ಭಾಳ ಹಾಂ ಜಾಸ್ತಿ ರೀ. ಅಂದ್ರೆ ಹೊರಗಡೆ ಎಲ್ಲ ಸಿಗಲ್ಲ, ಮೇಳದಲ್ಲಿ ಅಷ್ಟೇ ಸಿಗುತ್ತೆ ಅಂತ ಹೇಳಿ.
ಇನ್ನು ಸ್ವದೇಶಿ ಮೇಳದಲ್ಲಿ ಹಲವಾರು ಮಹಿಳಾ ಉದ್ಯಮಿಗಳು ಕೂಡ ಪಾಲ್ಗೊಂಡಿದ್ದು ವಿಶೇಷವಾಗಿದೆ. ಅದರಲ್ಲೂ ತಾವೇ ಸ್ವದೇಶಿ ಪರಿಕಲ್ಪನೆಯೊಂದಿಗೆ ಸಿದ್ಧಪಡಿಸಿರುವ ಉತ್ಪನ್ನಗಳಿಗೆ ಇಲ್ಲಿ ಮಾರುಕಟ್ಟೆ ಒದಗಿಸಿದ್ದು ಸಂತಸವನ್ನುಂಟು ಮಾಡಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಸದಾಶಯದಂತೆ ವೋಕಲ್ ಫಾರ್ ಲೋಕಲ್ ಎಂಬ ಮಂತ್ರದೊಂದಿಗೆ ಸ್ಥಳೀಯ ಉತ್ಪನ್ನಗಳಿಗೆ ನಾವು ದನಿಯಾಗಬೇಕು ಅನ್ನೋ ಆಶಯ ಇಲ್ಲಿ ಈಡೇರಿದೆ ಅಂತಾರೆ ಉದಯೋನ್ಮುಖ ಮಹಿಳಾ ಉದ್ಯಮಿಯೊಬ್ಬರು.
ನಮ್ಮ ಪ್ರಧಾನ ಮಂತ್ರಿ ಹೇಳ್ದಂಗೆ ಮೇಕ್ ಇನ್ ಇಂಡಿಯಾ ಅಂತ ಹೇಳಿ ಆ, ಏನ್ ನಮ್ಮ ಪ್ರಧಾನ ಮಂತ್ರಿ ಶುರು ಮಾಡ್ಯಾರ, ಅದ್ರಲ್ಲಿ ಅದ್ ಆ ಉದ್ದೇಶವನ್ನು ಇಂತಹ ಮೇಳೆ ಇಲ್ಲಿಂದ ನಮ್ಗೆ ಹೆಲ್ಪ್ ಆಗ್ಲಿಕ್ಕತ್ತಿದೆ. ಹೌಸ್ ವೈಫ್ ಯಾರು ಹೌಸ್ ವೈಫ್ ಏನ್ ಇಲ್ಲಿ ಕೆಲಸ ಇದ್ದ ಕೂತೋರ್ದವ್ರು, ನಾವು ಏನ್ರ ಮಾಡಬೇಕು, ನಾವು ಹೊರಗೆ ಬರಬೇಕು, ನಾವು ನಮ್ಮ ಪ್ರಾಡಕ್ಟ್ ಅನ್ನು ಜನರಿಗೆ ತಲುಪಿಸಬೇಕು ಅಂತ ಹೇಳಿ ಅವ್ರಿಗೆ ಆಶೆಲಿಂದ ಮೇಕ್ ಇನ್ ಇಂಡಿಯಾ ಯೂಸ್ ಮಾಡ್ಲಿಕ್ಕತ್ತಾರೆ. ಅಂತ ಪ್ರೊಡ ಅವಕಾಶವನ್ನು ಇಂಥ ಮೇಳೆ ಮೇಳೆನಿಂದ ನಮಗೆ ಸಿಗುತ್ತದೆ.
ಇನ್ನು ಐದು ದಿನಗಳ ಈ ಸ್ವದೇಶಿ ಮೇಳ ಈಗಾಗಲೇ ಹಲವಾರು ಗಣ್ಯರು ಹಾಗೂ ಪ್ರಮುಖರ ಉಪಸ್ಥಿತಿಗೂ ಸಾಕ್ಷಿಯಾಗಿದೆ. ಅಲ್ಲದೆ ಸ್ವಾವಲಂಬನೆಯ ಪರಿಕಲ್ಪನೆಯೊಂದಿಗೆ ಮನಸೂರೆಗೊಂಡಿರುವ ಸ್ವದೇಶಿ ಮೇಳದ ಉದ್ದೇಶಕ್ಕೆ ಗಣ್ಯರೆಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅದರಂತೆ ಶ್ರೀರಾಮ ಸೇನೆ ಸಂಸ್ಥಾಪಕರಾದ ಪ್ರಮೋದ್ ಮುತಾಲಿಕ್ ಅವರು ಕೂಡ ಮೇಳಕ್ಕೆ ಆಗಮಿಸಿದ್ದು ಇಲ್ಲಿನ ಅಚ್ಚುಕಟ್ಟುತನ ಮತ್ತು ಸ್ವದೇಶಿ ಮೇಳದ ಮೂಲ ಪರಿಕಲ್ಪನೆಗೆ ಮೆಚ್ಚುಗೆ ಸೂಚಿಸಿದರು.
मम नाम अनुराधा। भवतः नाम किम्?
मम नाम गणेशः। भवत्याः नाम किम्?
मम नाम अनुराधा। भवत्याः नाम किम्? मम नाम रम्या।
ಒಟ್ನಲ್ಲಿ ಸ್ವಾವಲಂಬನೆಯ ಪರಿಕಲ್ಪನೆಯೊಂದಿಗೆ ಪ್ರಾರಂಭಗೊಂಡಿರುವ ಸ್ವದೇಶಿ ಮೇಳ ಸದ್ಯ ಎಲ್ಲರ ಗಮನ ಸೆಳೆಯುತ್ತಿದ್ದು, ಸ್ವದೇಶಿ ಜಾಗರಣ ಮಂಚ ಕರ್ನಾಟಕದ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಅಲ್ಲದೆ ಇಂತಹ ಮೇಳಗಳು ಹೆಚ್ಚು ನಡೆಯುವ ಮೂಲಕ ಈ ಮಣ್ಣಿನ ಸೊಗಡು ಮತ್ತು ಮರೆತು ಹೋಗಿರುವ ಸಂಸ್ಕೃತಿ, ಸಂಸ್ಕಾರ ಮತ್ತೆ ಪ್ರವರ್ಧಮಾನಕ್ಕೆ ಬರುವಂತಾಗಲಿ ಎಂದು ಆಶಿಸಿದ್ದಾರೆ. ಕ್ಯಾಮರಾಮ್ಯಾನ್ ಸಮೀರ್ ಜತೆಗೆ Naveen Sugandhi, nine live news, Hubballi.